ಅವಾಗ ನಾವು ರೆಡ್ಡಿ ಹೊಡಿಬಾರ್ದಿತ್ತು.
ಹ್ಮ್ ಹೌದ್ ನೋಡ್ರಿ.
ಅವ್ರ ರೊಕ್ಕ ನಾ ಇವತ್ತಿಲ್ದ ನಾಳೆ ಕೊಡ್ತಾನ್ರಿ.
ನಾಳೆ
ಅವ್ ಹೊಲ ಪೀಕ್ ಐತಿ ಅವಂದು ಬರುತ್ತ,
ನಮ್ದು ಜಗ್ಗಿಸ್ಕೊಂಡನ್ರಿ ಅವ, ಆದ್ರೂ ಹೊಳ್ ಕೊಟ್ಟನ್ರಿ ಅವ.
ಕೊಡ್ತಾನ ಇಲ್ಲ ಅನ್ನಂಗಿಲ್ಲ. ಆದ್ರ ಲೇಟ್ ಆಗತ್ತ ಒಂದ್ ಸ್ವಲ್ಪ.
ಹ್ಞೂನ್ರಿ.
ನಾವು ಹೊಡಿಬಾರ್ದಿತ್ತು, ತಪ್ಪ ಮಾಡಿದ್ವಿ. ಹೌದು, ನಮ್ಮ ನಿಂಗೆ ಎದಕ್ ಹೋಗ್ಯಾನ?
ಅಲ್ಲಿ ಶಿಬರ್ಗಟ್ಟಿ ಚಾಕ್ ಕುಂತಿರ್ಬೋದು ನೋಡ್ರಿ, ಫೋನ್ ಹಚ್ಚಿ ಕೇಳ್ರಿ.
ಹೌದ್ ತಡಿ, ಹಚ್ಚಾರ ಹಚ್ಚನ, ಏನ್ ಮಾಡಕಂತಾನ. ಹೊಲಕ್ಕರ ಹೋಗಿ ಬರೋಣ ಒಂದ್ ಸ್ವಲ್ಪ. ಹಲೋ, ಎಲ್ಲಿದಿಲೇ ನಿಂಗ? ಹಾ ಬಾ ಇಲ್ಲಿ ಮನಿ ಕಡೆ ಬಾ ಜಲ್ದಿ. ಹಾ ಬಾ ಬಾ ಜಲ್ದಿ ಬಾ, ಒಂದಿಟ್ಟು ಹೊಲಕ್ಕೆ ಹೋಗಿ ಬರೋಣ. ಹಾ ಆಯ್ತು.
ಬರಕತ್ತಾನ.
ಇಲ್ಲೇ ಅಂಗಡಿ ತಾಲಿ ಅದನಂತ ಬರ್ತಾನ. ಹೊಲಕ್ಕೆ ಹೋಗಿ ಬರ್ತೀನಿ ನಾನು. ಬರ್ತೀನಿ ಮತ್ ನೀನು?
ಹಾ ನೋಡೋಣ ತೋರ್ರಿ. ಕಡ್ಲೆ ಹಾಕಿರನ್ರಿ, ಏನ್ ಹಾಕಿರಿ?
ಕಡ್ಲಿ ಎಲ್ಲಾ ಕಿತ್ತೀವಿ, ಈ ಗೋಧಿ ಐತಿ, ಹೊಂಟಿವಿ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂ.
ಹೋಗಿ ಕಳೆ ಗಿಳೆ ಜಗ್ಗ ಐತಿ, ನೋಡ್ಕೊಂಡ್ ಬರ್ತೀವಿ.
ಹ್ಞೂನ್ರಿ. ಮುಂದ್ ವರ್ಷ ಉಳ್ಳಾಗಡ್ಡಿ ಹಾಕ್ತೀರೇನ್ರಿ?
ಉಳ್ಳಾಗಡ್ಡಿ ಹಾಕ್ಬೇಕು
ಹ್ಞೂನ್ರಿ.
ಅದ. ಮತ್ ಬಿತ್ತರ ಯಾರಿಲ್ಲ, ಏನ್ ಮಾಡ್ಬೇಕು?
ಹ್ಞೂನ್ರಿ.
ಬ್ಯಾಸ್ಗಿ ಒಂದ್ ಬಿತ್ತ ಈಗ.
ಮತ್ತ ನಿಂಗಪ್ಪನ ಆತಾರ ಮಾಡ್ತಾನ ಹೋಗಿ.
ಈಗ ನಿಂಗನ ಅಲ್ಲೇ ಇಡ್ತೀವಿ ಹೊಲ್ದಾಗ ಈಗ.
ಹ್ಞೂನ್ರಿ.
ಇವ ರೆಡ್ಡಿ ಒಂದಿಟ್ ರೊಕ್ಕ ಕೊಟ್ಟಂದ್ರ ಕಳೆ ಗಿಳೆ ಎಲ್ಲಾ ತಗ್ಸಾಕ್ ಬರುತ್ತ.
ಹ್ಞೂನ್ರಿ.
ತಗಿಸ್ ಕಾಟ್ ಹೋಗೋಣ ನಡಿ, ಬರ್ತಾನಂತ ಈಗವ.
ಹ್ಞೂ ನೋಡ್ರಿ ಅಲ್ಲೇ.
ತಡಿ ಇಲ್ಲೇ ನೀ ಬೇಕಾದ್ರೆ ಚಹಾ ಕುಡಿತೇನ? ರೊಕ್ಕ ಅದಾವಿಲ್ಲ?
ಇಲ್ಲ ಹೇಳ್ರಿ, ಅದಾವ ಹೇಳ್ರಿ.
ಹೋಗ್ರಿ, ಹೋಗು ಬರ್ತೇನೆ.
ಹ್ಞೂ ಬರ್ತೀನ್ರಿ ಹೊಳ್ಳಿ.
ಹಾ ಹೋಗು.
ಹ್ಞೂ ನಿಂಗಪ್ಪನ ಬಂದಂದ್ರ ಹೇಳ್ರಿ.
ಹಾ ಹಾ ಹ್ಞೂ ರೀ, ಹ್ಞೂ ನಡ್ರಿ.
ಸೌಕರ್ರು ಫೋನ್ ಹಚ್ಚಿದ್ರಪ್ಪ, ಬಾ ಅಂತಂದ. ಹೋಗಂಬಾ. ಏನ್ರಿ ಸೌಕರ ಫೋನ್ ಹಚ್ಚಿದ್ರಿ, ಅದಕ್ಕ ಹೋಗೋಣ ಅಂತಂದ.
ಇಲ್ಲೇ ಹೊಲಕ್ಕೆ ಹೋಗ್ಬೇಕಿತ್ತು ಒಂದ್ ಸ್ವಲ್ಪ. ಹೋಗಿ ಅವು ಗೋಧಿ ಆಕೈತಿ ನೋಡ್ಕೊಂಬರೋಣ. ಕಳೆ ಬಾಳ ಬಂದೈತಿ. ಅವನು ಕೆತ್ತಿಸ್ಯಾರ ಕೆತ್ತಸಾನ, ಇಲ್ಲ ಆಳಾರ ಕರ್ಕೊಂಡ್ ಹೋಗೋಣ.
ಹೌದು, ಇವ ನಮ್ಮ ಹೊಸ ಹುಡುಗ ನೋಡ್ರಿ ಹೆಂಗದನ.
ಹೆಸರು ಏನಂತಮ್ಮ?
ಗಿಡ್ ಶಿವಪ್ರಿ.
ಗಿಳಿಸಿವಪ್ಪನ. ಅವ್ ಮಾತ್ ಬರ್ತಿಲ್ಲ,
ಚಂದ ಐತಿಲ್ರಿ? ಏ ಬರ್ತ್ರಿ.
ಮತ್ ಏನ್ ಮಾತಾಡವಲ್ಲವ? ಮಾತಾಡುವಪ್ಪ.
ನೀವು ಸರ್ ನಿಮ್ ಹೆಸರು ಹೇಳ್ರಿ ಬೇಕಾರ ಮಾತಾಡ್ತಾನ ನೋಡ್ರಿ.
ನಿನ್ನ ಹೆಸರೇನ?
ಗಿಡ್ಸಿ ಹೋಗ್ರಿ.
ಅಯ್ಯೋ ಹೌದನ? ಏನಾತೀಗ?
ಏನಿಲ್ರಿ, ಮತ್ತ ಇವನ್ನ ಅಲ್ಲಿಗೆ ಕರ್ಕೊಂಡ್ ಬರ್ರಿ.
ಅದ ಇವನು ಕಳೆ ತೆಗ್ಯಾಕ್ ಬೇಸ್ ಆಗದಂಗ ಆಗೈತಿ. ಗಿಡ ಶಿವಪ್ಪ ಕರ್ಕಂಡ್ ನಡಿ.
ಆದ್ರ ಇವರಿ.
ರೆಡ್ಡಿನ ರೆಡ್ಡಿ ನಾಳೆ ಕೊಡ್ತಾನಂತ ಮಾತಾಡ ನಿನ್ನೆ.
ಹ್ಞೂ ಹ್ಮ್
ಏನ್ ಮಾಡ್ತಾನೇನ ಅವಾಗ ಬಿಟ್ಟಿದ್ದದ.
ಹ್ಮ್
ನಾವ್ ಈಗ ಹೊಲಕ್ ಹೋಗೋಣ, ಹೊಲಕ್ ಹೋಗಿ ನೋಡೋಣ.
ಹ್ಮ್.
ನಾಳೆ ಕೇಳೋಣ ಅವನು ಫೋನ್ ಹಚ್ಚಿ.
ಮತ್ ನಮ್ಗೆ ಏನ್ ಐತಿ ನೀರೀಗ?
ಅಲ್ಲೇ ಮುಂದ ಹೊಲ್ದಾಗ ಐತಿ, ಹೋಗೋಣ ನಡಿ ಫಸ್ಟ್.
ಮತ್ತೀಗ ಜ್ವಾಳ ಜ್ವಾಳ ಇಲ್ರಿ ಮನ್ಯಾಗ.
ಹೊಡ್ದೈತಿ, ಅದಕ್ಕೇನಿಲ್ಲ.
ಅವ್ವಾರ್ ಬೈಯಾಕತ್ತಾರ್ರಿ ನಮ್ಮ ಅವ್ವಾರ್.
ತಡಿ, ಅವನ್ ರೆಡ್ಡಿಗೆ ಇನ್ನೊಂದ್ಸರ ಫೋನ್ ಹಚ್ಚ ಕೇಳ್ಬಿಡ್ತೀನಿ, ಎಲ್ಲ ಅಂದ್ರ ಕರೆಕ್ಟ್ ಆಗತ್ರಿ.
ಒಂದ್ 8 ಶೇರ್ ಕೊಟ್ಬಿಡ್ರಿ, ಸಾಕ ಸಾಕ.
ಹ್ಞೂ ರೀ, ಫೋನ್ ಹಚ್ತೇನ್ರಿ.
ಹಲೋ, ಎಲ್ಲಿದ್ದೀವೋ ರೆಡ್ಡಿ? ಹೌದನಾ? ಮತ್ತೆ ರೊಕ್ಕ ಯಾವಾಗ ಕೊಡ್ತಿದ್ದಿ? ನಾಳೆ. ಪಕ್ಕ ತಪ್ಪಸಾಕ್ ಹೋಗ್ಬೇಡ. ಆಯ್ತು, ಇಡ್ತೀನಿ ನೋಡು. ಅವ ನಾಳೆ ಕೊಡ್ತೀನಿ ಅನ್ನಕ್ ಕುಂತಾನ.
ಹ್ಞೂ.
ಅವಾಗೆಲ್ಲ ತಗೊಂಡ್ ಹೋಗೋಣ.
ಹಂಗಲ್ರಿ, ಮತ್ ಈಗ ನಮ್ಮ ಮೂವರು ಬೈದಾಡಕತ್ತಾರ, ಒಂದ್ ಎರಡ್ ಸೇರ್ ಜೋಳ ಇಸ್ಕೊಂಬ ಅಂತ.
ಕೊಡ್ತೀನಿ ಕೊಡ್ತೀನಿ, ಎಲ್ಲ ಅವಾಗೂ ಕೊಡ್ಬೇಕು, ಅವಾಗೂ ಕೊಡ್ಬೇಕು. ಇನ್ನೂ ಅವ ನಮ್ಮ ಇವನೇ ಇದ್ದ.
ಮತ್ ಈಗ ನಿಮ್ ನಮ್ಮ ಅವ್ವರ್ ಹಿಂಗ ಅನ್ನಕತ್ತಾರ ನೋಡ್ರಿ, ಅವನ್ ಜೊತಿ ಕೆಲ್ಸ ಮಾಡಕತ್ 2 ವರ್ಷ ಆತು, ಅವ್ರು ಸೊಕ್ಕ ಕೊಡೋಲ್ರಿ.
ಏ ಕೊಡ್ತಾಯ್ತು, ಎಲ್ಲ ರೋಡಿ ಹಾಕಿ ನಾನು ಕೊಡ್ತೀನಿ. ಈ ಜ್ವಾಳ ಈ ಗೋಧಿ ಹಾಕೈತಿ ನೋಡಿ, ಈಗ ಗೋಧಿ ಬಂದ್ ಗಟ್ಲೆ ನೀನ ತೊಂದೋಗು. ಒಂದ್ ಇದನ್ನ ಚೀಲನ ಕೊಡ್ತೀನಿ ನಿನಗ. ಅವ ಶಿವಪ್ಪಗೂ ಕೊಡು. ಅವ ಶಿವಪ್ಪನ ತೆಗಿತಾನಿಲ್ಲ ಕರೆಕ್ಟ್, ಅವ ಮಾಡ್ತಾನಿಲ್ಲ ಕೆಲ್ಸ.
ತೆಗಿತೇನ್ರಿ, ಮಾಡ್ತೇನ್.
ಹಂಗಂದ್ರ ಹೋಗ್ಯಾರ ಹೋಗಣ ನಡಿ ಹೊಲಕ್ಕ ಬೇಕಾರ. ಇವನ ಏ ಕಳೆ ತೆಗಿತಿಲ್ವ? ಹ್ಮ್, ನಡಿ ಹೋಗೋಣ. ನೀನ ನಾನು ಇವ ಮೂರ್ ಮಂದಿ ಹೋಗೋಣ. ಅಲ್ಲಿ ಆತಂದ್ರ ಏನ್ರ ಮಾಡೋಣ ಅಂತ. ಹೊಲಾರ್ ನೋಡಂಬ, ಹೆಂಗ್ ಹೆಂಗ್ ಐತಿ.
ಬರ್ರಿ ಬರ್ರಿ, ಪಟ್ ಪಟ್, ನಮಗೂ ಟ್ಯಾಮ್ ಐತ, ನಾವು ಗ್ಯಾಸ್ ತುಂಬಿಸ್ಕೊಂಡ್ ಬರ್ಬೇಕ್ರಿ ಹೋಗಿ.
ನಡಿ ನಡಿ ನಡಿ.
ನಡಿ ನಡಿ ನಡಿ.
ಬರ್ರಿ, ಹೊಲಕ್ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಏನಾಗೈತಿ.
ಸೊಕರ ಒಂದಿಟ್ಟ ನಮ್ ತಮ್ಮಗ ಫೋನ್ ಹಚ್ಬೇಕ್ರಿ, ಅವನೇ ಬರ್ತಾನೆ ಏನ್ ಕೇಳ್ರಿ.
ನಾವು ನಂಬರ್ ಇಲ್ಲ, ಹೇಳ.
95 ರೀ. 35 ರೀ. 42 ರೀ. 18 ರೀ. 12 ರೀ.
ಮಾತಾಡ.
ಹಲೋ ತಮ್ಮ, ಎಲ್ಲಿದ್ದೀರಿ?
ಇಲ್ಲೇ ಹೊಲಕ್ ಹೊಂಟೀನಿ.
ಇಲ್ಲ ಬರ್ತೇನ, ಸೊಕರ್ ಹೊಲಕ್ ಹೋಗ್ಬೇಕು.
ಇಲ್ಲ, ಮತ್ತ ಹೊಲದಾಗ ಕಲೆ ಕೇಳಕತ್ತೀನಿ.
ಹಾ, ಅತ್ತಾಗ್ಲಿದ್ರ ಬಂದ್ಬಿಡಪ್ಪ. ಏನಂದೆ? ಜಲ್ದಿ ಬಾ ಜಲ್ದಿ.
ಅರ್ಧ ನಿಮಿಷ ಬರ್ತೀನಿ.
ಇಡು ಇಡು ಇಡು, ಸಾಕು.
ಸೊಕರ, ನಿಮ್ ಹೊಲದ್ ಮಗ್ಲೈತಲ್ರಿ, ಇದು ಹೊಲ ಯಾರ್ದ್ರಿ?
ಆಡಿನ ಶಾಂತಮ್ಮಂದ್ಲಿ ಅದ.
ಹೌದನ್ರಿ? ಅದ್ರ ಮಗ್ಲೈತಲ್ರಿ?
ತಿಪ್ಪಪ್ಪ ಅಜ್ಜರ್ದದ.
ಹೌದನ್ರಿ?
ಅಲ್ಲ, ಅದ್ರ ನಡ್ಬರ್ಕ ನಾನಾ ತೊಂದಿನಿ, ನಾನಾ ಮಾಡಾಕ್ ಕುಂತೀನಿ ಅದನ್ನ ಹೊಲ.
ಬಂದ್ ನೋಡ್ರಿ, ನಮ್ ತಮ್ಮ ಒಬ್ಬ ಇದನ್ ಮಾಡಕತ್ತಾನ್ರಿ.
ಏ ಬಾ ಬಾ. ಇಲ್ಲೇ ಐತ್ ನೋಡ್ ನಮ್ಮ ಹೊಲ. ಕಾಣತ್ತ?
ಹತ್ತಿ ಗಿತ್ತಿ ಹಾಕ್ಬಿಟ್ರಿಲ್ರಿ, ಅವ್ರ ಜೋಳನ ಹಾಕಿರಲ್ರಿ ಸುಕರ, ಹಂಗ್ರಿ?
ಮತ್ ಜ್ವಾಳ ನಿಮಗ್ ಬೇಕಲ್ಲಪ್ಪ. ನಾಳೆ ನಿಮಗ್ ಕೊಳನ ಎಲ್ಲಿಗ್ ಹೋಗ್ಬೇಕ್ ನಾನು?
ಮತ್ ಬೇಕ್ರಿ.
ಈ ಮತ್ ನಿಮ್ಮವ್ರ ಬೈತಾಡ್ತಾರ ಅಂತಿ ನೋಡಿ, ಹಿಂಗತೆ ಬಯಸ್ತೀರಿ ನಮ್ಮನ್ನ. ಅದಕ್ಕ ನಿಮಗಂತನ 1 ಎಕರೆ ಹಾಕ್ಬಿಟ್ಟೆ ನಾನು.
ಹ್ಞೂನ್ರಿ.
ಆಯ್ತು. ಇದ ನೋಡ್ರಪ್ಪ ನಮ್ಮ ಹೊಲ ಹೆಂಗೈತಿ.
ಅಲ್ರಿ ಸೌಕರ, ಈ ಮನಿ ಕಸ ಐತ್ರಿ, ಅವ್ರು ಹೆಂಗ್ ತೆಗಿಬೇಕ್ರಿಪ್ಪ?
ಮತ್ ತೆಗಿಬೇಕ, ಶಿವಪ್ಪ ಅದನಲ್ಲ, ಗಿಡ್ ಶಿವಪ್ಪ.
ಏ ಇಲ್ಲಪ್ಪ, ಇಂಥದ್ರಾಗ ಅವನ ಮುಚ್ಚೊಕ್ಕನ್ರಿ, ಇಂಥದ್ ಎದ್ರ ಯಾಕ್ರಿ ಅವ್ನು?
ನಾನು ಕಸ ಇಲ್ಲ ಬಾಳ ಅಂತ ಮಾಡಿದ್ದೆ ರೀ.
ಇಲ್ಲಿ ನೋಡಿ ಕಸ, ಕಸ ನೋಡಿಲ್ಲ, ಬರೇ ನೋಡು, ಹಿಂಗತೆ ಕಸ ಇದ್ರಿ ಏನ್ ಮಾಡ್ಬೇಕ?
ಹೌದ್ ಬಿಡ್ರಿ, ಮತ್ ಏನ್ ಮಾಡ್ಬೇಕು ಹೇಳ್ರಿ.
ಕೀತಾರ ಕೀತಾರ ಕೀಳು ಶಿವಪ್ಪ, ಗಿಡ ಶಿವಪ್ಪ, ಕೀಳ್ ಕೀಳ. ಫೋನ್ ಒಂದ್ ಇದು ಒಂದ್ ಹಡ್ತಾರ ಆಗೈತಿ.
ನೋಡ್ರಿ ಅಲ್ಲಿ ಹಂಗ ಕಸ ಐತ್ರಿ.
ಕೀಳ್ ಕೀಳ್ ಕೀಳ್ರಿ.
ಏನ್ ಮಾಡ್ಬೇಕು ಬಿಡ್ರಿ ಮತ್ತ ನೀವು.
ಇದು ಜ್ವಾಳ ಎಲ್ಲಾ ನಿಮ್ಗ ನೋಡ್ರಪ್ಪ. ಇದನ್ನ ಏನ್ರ ಇದು ಮಾಡಿದ್ರ ಅಂದ್ರ ಅಣ್ಣ ತಮ್ಮ ಇದ್ರಲ್ಲಿ ನೀವು. ಶಿವಪ್ಪಗೂ ಒಂದ್ ಅರ್ಧ ಚೀಲ ಕೊಡಾಕ್ ಬರ್ತ.
ಹ್ಞೂನ್ರಿ.
ನಾಳೆ.
ರೀ ಮತ್ತ ಅವ್ರ ನನಗ್ ಬೈತಾರ್ರಿ.
ಅವಾಗೂ ಕೊಡಾಕ್ ಬರ್ತು, ನಿಂಗೂ ಕೊಡಾಕ್ ಬರ್ತ, ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡಂಗಿಲ್ಲ.
ಆಯ್ತ್ ಬಿಡ್ರಿ.
ಕಸಾರ ತೆಗಿದು ಹೋಗೋಣ್ರಿ.
ಮತ್ ನಾ ನಮ್ಗ ಈಗ ಚಾ ಕುಡ್ಸ್ಬೇಕು ನೋಡ್ರಿ ನೀವು.
ಚಾಲು ಮರ, ನೀನ್ ಅಂಟಿ ಹೊಡಿತೀನಿ ಈಗ.
ಏ ಬ್ಯಾಡ ಹೇಳ್ರಿ, ನೈಟಿ ಗಿಂಟಿ ಏನು ಬ್ಯಾಡ್ರಿ.
ನಾವ್ ನೈಟ್ ಕುಡಿಯಲ್ರಿ ಒಟ್ಟ.
ಹ್ಮ್
ನಾನ್ ನೈಟ್ ಕುಡಿತೀನಿ.
ಶಿವಪ್ಪ ಕೊಡ್ಸನ. ಶಿವಪ್ಪ ತೆಗಿ ತೆಗಿ ಕಸ ತೆಗಿ.
ನಾವ್ ಶಿವಪ್ಪಗ್ರಿ ಅವ್ರ ಕಾಕನ್ ಚಾಳ್ ಬಿದ್ಬಿಟ್ಟೈತ್ರಿಪ್ಪ.
ಏ ನಮ್ ತಿನ್ಯಾನನ್ರಿ ಅವ ತಿನ್ಯಾನಂದ್ ಏನ್ ಕೇಳ್ತಿರಿ ಬಿಡ್ರಿ, ಬರೇ ಕುಡ್ದು ಕುಡ್ದು ಹೆಂಗ ಏನ್ ನೋಡ್ರಿ.
ಹ್ಞೂನ್ರಿ. ಹ್ಞೂನ್ರಿ, ಜೀವ ಸಹಿತ ಈಗ ಯಾವ್ದಾರ ಒಂದ್ ಏಟ್ ಬಡದ್ರ ಹಂಗ ಉಳ್ದಂಗ ಇರೋದ್ರಿ ಈಗ.
ಎಲ್ಲಾ. ಇವ ನೋಡ್ರಿ ಅವ್ರ ಮಗ ಅಂತ ಹೆಂಗದ, ನೀವ ಕಾಡ ಇದ್ದಂಗದನ, ಅವ ಹೆಂಗದ ನೋಡು.
ಹ್ಞೂನ್ರಿ. ಇವ
ತೆಗೀರ್ ತೆಗೀರ್, ಮಾತಾಡಬ್ಯಾಡ್ರಿ.
ಇವ ಅವ್ನ್ ನೋಡ್ರಿ ಕಲ್ತ್ ಬಿಟ್ಟಾನ್ರಿ ಇವ.
ಹ್ಮ್
ಯಾಕಂದ್ರ ಇವ್ನ ಮುಂದ ಕುಂದ್ರಸ್ಕೊಂಡ್ ಹೊಡಿತಿರ್ತಾನ ರೀ ಎಲಿ.
ಹ್ಮ್
ಅದ್ಕರಿ ನೋಡಿ ಇವನು ಕಲ್ತ್ ಬಿಟ್ಟಾನ್ರಿ.
ಹ್ಮ್ ಹ್ಮ್ ಹ್ಮ್
ಮನ್ ನನ್ ಮುಂದ ಹೊಡ್ಯಾಕತ್ತಿದ್ರಿ. ಒಂದ್ ಏಟ್ ಬಡ್ದ್ ಕಳ್ಸೀನ್ರಿ ಇವಂಗ.
ಹ್ಮ್
ದುಡ್ಡು ಶಿವಪ್ಪಗ್ರಿ.
ಮತ್ತೆ ಅವ್ರ ಕಾಕನ್ ಚಾಳಿ ಮತ್ತೆ ಎಲ್ಲಿ ಬಿಡ್ಬೇಕು ಅವ್ರು?
ಹ್ಞೂನ್ರಿ, ಕೇಳೋಲ್ರಿ ನನ್ ಮಾತು.
ಮತ್ ಕಲಿತಾರ ಅವ್ರು. ತಕ್ಕಂಬಾರೋ ಶಿವಪ್ಪ.
ಇಡ್ತೋಪ.
ಆದಲ್ಲ.
ರೀ ಅಪ್ಪ.
ನಾ ಏನ್ ಹೇಳಕ್ ಕುಂತೀನಿ ಇವನ ನಿಂಗ, ಅವ್ ಮಗ ತಂದೆ ಹೆಂಗದನ ಮಗ ಹಂಗ ಇರ್ತಾನಲ್ಲ, ನಿಂಗ ಗೊತ್ತೈತಿ.
ಹ್ಞೂ. ಐತ್ರಿ.
ಮತ್ತೆ ಆದ್ರೂ ಮಾತಾಡ್ತಿ ಅಂದ್ರ ನೀ ಏನ್ ಹೇಳಣ?
ಸಾವ್ಕಾರ, ನಿಮಗ್ ಮಗ ಹುಟ್ಟಾನಂತಲ್ರಿ?
ಹುಟ್ಟ್ಯಾನ.
ಏನ್ ಹೆಸರು ಇಡ್ಬೇಕಂತ ಮಾಡ್ರಿ?
ಮತ್ ನಿಮ್ಮಂತ ಆಶೀರ್ವಾದ ಏನ್ರ ಇರ್ತರ ನಾವ್ ಇಡ್ತೀವಿ.
ಹ್ಞೂನ್ರಿ.
ನೀವ್ ಏನ್ ಹೇಳ್ತೀರಿ ನೋಡ್ರಿ, ಅದನ್ನ ಹೆಸರು ಇಡಣ.
ಹ್ಞೂನ್ರಿ.
ಪುನೀತ್ ಅಂತ ರೀ, ಪುನೀತ್ ಅಂತಾನ ಇಡಣ ಅಂತ ತಗೋ ಶಿವಪ್ಪ, ತೆಗಿ ಕಸ.
ಅಲ್ರಿ, ನಮಗೂ ಮದ್ವೆ ಆಗೈತ್ರಿ.
ಹ್ಮ್ ಹ್ಮ್ ಹಾ ಬಂದಿದ್ದೆ.
ಅವತ್ ಬಂದಿದ್ರಲ್ರಿ ನೀವ? ಹಾ, ಮತ್ತೆ ಈಗಾಗಿ ಒಂದ 8-10 ತಿಂಗಳ ಆತ್ನರಿ.
ಆಗೈತಿ. ಅದಲ್ಲ ಈಗ ನಮ್ಮ ಅಪ್ಪು ಅದಾನ, ಅವಾಗ ಅಪ್ಪು ಅಂತಾನೆ ಹೆಸರು ಇಡ್ತೀನಿ. ಅವ್ ನಮ್ಮ ಮನಿಗ್ ಬರ್ರಿ ತೋರಿಸ್ತೀನಿ. ನಿಮ್ಗೇನು ಪಾರ್ಟಿ ಕೊಡ್ತೀನಿ ಅಂತ ಚಿಂತೆ ಮಾಡ್ಬೇಡ್ರಿ.
ಹ್ಞೂನ್ರಿ.
ಆದ್ರೇನ ಈ ಹೊಲ್ದಂದೆಲ್ಲ
ನಮಗ್ ಪಾಯ್ಟ್ ಬ್ಯಾಡ ಬಿಡ್ರಿ, ನಮಗ ಊಟ ಮಾಡಿದ್ರ.
ಆ ಹುಡುಗ ಏನ್ ಬೇಕು ಹೇಳ್ರಿ, ನಾ ತರ್ತೀವಿ ಬೇಕಂದ್ರ. ಅದ ಕಿವ್ಯಾನ ಅವು ಕೆಟ್ಟ ಬಿಡ್ತಾವ್ರಿ ಸುಕ್ಕರ.
ತರಾಕ್ ಹೋಗ್ಬೇಡ್ರಿ ಮತ್.
ಅದ ತೊಲಿ
ಏನ್ ನಮಗೇನ್ ಗೊತ್ತು, ನೀವ್ ತಂದ್ರ ಎಲ್ಲಾ ಉಡಸ್ತೀರಿ. ಎಲ್ಲಾ ನೀವ್ ಇಲ್ಲೇ ಕೇಳೋದ್ರ ನಾ ಬ್ಯಾಡ ಅಂತೀನಿ, ನೀವ್ ತರಂಗಿಲ್ಲ. ಈಟ್ರಾಗ ಹೋಗ್ಬಿಡ್ತೀರಿ ನೀವು.
ಇಲ್ರಿ.
ಹಂಗ ಇರಂಗಿಲ್ಲ ಅದು. ಸುಮ್ನ ಹೋಗ್ಬೇಕ, ತರ್ಬೇಕ, ಇಲ್ಲ ತರದಾತ ಅಂತಂಬ, ಇಲ್ಲ ಅಂದ್ರ ಸುಮ್ನ ಬರ್ಬೇಕ.
ರೀ ನಾ ತಂಬರ್ಲೇನ್ರಿ?
ಏನ್ರ ಯಾಕ್ ಮಾಡು, ನನಗ್ ಎದಕ್ ಕೇಳಾಕ್ ಕುಂತಿ ನೀನು? ತಂದರ ತಂಬ, ಬಿಟ್ರಿ ಬಿಡು. ನಮ್ಮ ಅಪ್ಪನ್ ನಾ ತೋರಿಸ್ತೀನಿ ನನ್ ಮಗನ.
ಹ್ಮ್.
ಯಾಕನ ಯಾ ಮಾತು ನಾ ಗ್ಯಾಸ್ ತುಂಬಿಸ್ಕೊಂಡ್ ಬರಕ್ ಹೋಗ್ಕ.
ಹ್ಮ್. ಆಯ್ತ್ ನೋಡಿಯಪ್ಪ, ಮನಿಗ್ ಹೋಗಿ ಅವ್ರ ರೆಡ್ಡಿ ಕೊಡ್ತಾನ ನಾಳೆ. ಬರ ನೋಡ್ರಿ.
ಈಗ ಇಲ್ರಿ, ಇನ್ನ ಅರ್ಧ ನಿಮಿಷ ಟೈಮ್ ಐತ್ರಿ ನಮ್ಗ.
ಹ್ಮ್. ಹ್ಮ್.
ನಿಮ್ ಮಗನ್ ತೋರ್ಸ್ ಬರ್ರಿ.
ನಮ್ಮಗನ ತೋರಿಸ್ತೀವಂತ ಬಾ ಬಾ ಹೋಗೋಣ.
ಅಪ್ಪ ಎಂತ ಒಲೆ ಮಾಡ್ಲಿಪ್ಪ, ನಾ ರೊಕ್ಕ ಕೊಡ್ಲಿಕ್ ಸಾಕರಿ ನನ್ನ ಸಾಯಿಸೇ ಬಿಡ್ತಾರೆ ಯಪ್ಪ. ಹೊಲ ಮಾರಿ ಸಾಕರಿ ರೊಕ್ಕ ಕೊಡ್ತೀನಿ.
ಬರ್ರಿ ಸಾಕರ್, ನಿಮ್ ಮಗನ್ ತೋರ್ಸ್ ಬರ್ರಿ, ನಮ್ಗೂ ಪಟ ಪಟ ಟೈಮ್ ಆಗತ್ತ.
ಇಲ್ಲ ಕುಂತ ನೋಡ. ಅಲೆ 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 ಬಾ ಬಾ. ಅಲೆ ಅಲೆ ಅಲೆ.
ಏನ್ ನಿಮ್ ಹೆಸ್ರು?
ಅಪ್ಪ ಅಪ್ಪ.
ಅಪ್ಪು ನರಿ ಭಾರಿ ಬೆಳ್ಳಗ ನೋಡ್ರಿ.
ಹ್ಮ್.
ನೀವ್ ಹಂಗಾದ ನೋಡ್ರಿ, ಅವನು ಬೆಳ್ಳಗ ನೋಡ್ರಿ ಇಲ್ಲಿ ನೋಡಕತ್ತಿದ.
ನೋಡಕ್ಕ ಬಾ ಬಾ, ಇಲ್ಲ ಬಾ, ಯಾ ಇಲ್ಲ ಅವ್ರು.
ಅದೇ ನಿಮ್ ತಾತ
ಏ ಅಲ್ಲ ಅಲ್ಲ.
ನಿಮ್ಮನ್ನ ಬಿಟ್ಟು ಇರೋದ ಇಲ್ಲ ಏನ್ರಿ?
ಹ್ಮ್. ಇರಂಗಿಲ್ಲ.
ಬಡಿತಾರೇನ್ರಿ?
ಹ್ಮ್. ಇಲ್ಲ ಇಲ್ಲ.
ಮಾಡ್ರಿ ಸಕ್ರ ಸಾಕರ್ ಮಗ ಸಾಕರ್ ಎಮ್ಮ ಹುಲಿ ಒಟ್ಟ ಹುಲಿನ ಹೊಟ್ಟೈತ್ರಿ.
ಬಾ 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 ಬಾ. ಏ ಅವ್ರ ಯಾರಪ್ಪ ಹೊಡಿತಾರ ನೀನ್?
ಸಾಕರ್ ಅಂತ ಬಿಡ್ರಿ ಅವ್ರು.
ಹೊಡಿತೇನ ಅವ್ರನ್ನ? ಹೊಡೆದ್ ಬಿಡಿ ಅವ್ರನ್ನ. ಹೊಡಿ ಹೊಡಿ ಹತ್ ಹೊಡಿ ಹೊಡಿ ಹೊಡಿಯಪ್ಪ. ಹ್ಮ್ ಹ್ಮ್. ಸಾಕ್ ಸಾಕ್.
ಹೆಸರು ಯಾವಾಗ ಇಟ್ರಿ?
ಮೊನ್ನೆ ಮೊನ್ನೆ ಇಟ್ಟೈತಿ. ಸಾಕ್ ಸಾಕ್. ಏ ಕಾಡಸ್ಬೇಡ ಅವನ್ನ, ಅಳ್ತೈತದ. ಒಳ ಚಾ ಕುಡ್ಸಣ ತಡಿ ತಡಿ, ಬಂದೆ ತಡಿ.